ಶ್ರೀನಿವಾಸಪುರ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜುಲೈ ಸೊನ್ನೆ ಒಂಬತ್ತು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕಾರ್ಮಿಕರನ್ನು ಗುಲಾಮರನ್ನಾಗಿಸುವ ನಾಲ್ಕು ಲೇಬರ್ ಕೋಡ್ಗಳು ರದ್ಗಾಗಿ, ದುಡಿಯುವ ಜನರ ಹಕ್ಕುಗಳ ಉಳಿವಿಗಾಗಿ, ಅಸಂಘಟಿತ ಕಾರ್ಮಿಕರಿಗೆ ಕೆಲಸದ ಮತ್ತು ಸಾಮಾಜಿಕ ಭದ್ರತೆಗಾಗಿ, ಕನಿಷ್ಠ ವೇತನ ಮೂವತ್ತಾರು ಸಾವಿರ ಸಾವಿರ ನಿಗದಿಗಾಗಿ ಹಾಗೂ ರೈತರ ಒಪ್ಪಿಗೆಯಿಲ್ಲದೆ ಬಲವಂತವಾಗಿ ಭೂ ಸ್ವಾಧೀನ ವಿರುದ್ಧ, ರೈತರ ಬೆಳೆಗಳಿಗೆ ಲಾಭದಾಯಕ ಬೆಂಬಲ ಬೆಲೆ ಖಾತ್ರಿ ಪಡಿಸುವ ಶಾಸನಕ್ಕಾಗಿ, ರೈತರ ಮೇಲೆ ದೌರ್ಜನ್ಯದ ವಿರುದ್ಧ, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ನಿಯಂತ್ರಿಸಲು ಒತ್ತಾಯಿಸಿ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಶ್ರೀನಿವಾಸಪುರ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ನಡೆಯಿತು. ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ನೌಕರರು, ಪಂಚಾಯಿತಿಗಳ ಕರವಸೂಲಿಗಾರರು, ಬಿಸಿಯೂಟ ನೌಕರರು, ಹಮಾಲಿ ಕಾರ್ಮಿಕರು, ರೈತರು ಪ್ರತಿಭಟನಾ ಮೆರವಣಿಗೆಗೆ ಭಾಗವಹಿಸಿದ್ದರು. ಇದರ ನೇತೃತ್ವ ವಹಿಸಿದ್ದ ಪಿ ಆರ್ ಸೂರ್ಯನಾರಾಯಣ, ಪಾತಕೋಟೆ ನವೀನ್, ಅಮರನಾರಾಯಣ, ಲಕ್ಷ್ಮೀ ದೇವಮ್ಮ ಅಲ್ಪವಿರಾಮ ಸ ರಸ ವತಮ ಮ ವೆಂಕಟಮ್ಮ, ಜಯಲಕ್ಷ್ಮಿ, ಕೃಷ್ಣಯ್ಯ, ನರಸಮ್ಮ, ಸುಮಾರು ಐನೂರಕ್ಕೂ ಹೆಚ್ಚು ನೌಕರರು ಪಾಲ್ಗೊಂಡಿದ್ದರು.
ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ನ್ಯಾಯಕ್ಕಾಗಿ ಹೋರಾಟ. ಸಿಐಟಿಯು ಜಿಂದಾಬಾದ್.